ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ಪ್ರಗತಿ ಸಂಯುಕ್ತ ಪ್ರೌಢಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ದಾಖಲಾತಿ ಪ್ರಾರಂಭ. ಚಿಂತಾಮಣಿ ನಗರದ ಎಂ ಜಿ ರಸ್ತೆಯ ಆದರ್ಶ ಚಿತ್ರಮಂದಿರ ಹಿಂಭಾಗದಲ್ಲಿರುವ ಪ್ರಗತಿ ಸಂಯುಕ್ತ ಪ್ರೌಢಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ pre school, L K G, U K G, ಒಂದನೇ ತರಗತಿಯಿಂದ ಒಂಬತ್ತನೇ ತರಗತಿವರೆಗೂ ದಾಖಲಾತಿಗಳು ಪ್ರಾರಂಭವಾಗಿದೆ. ನಮ್ಮಲ್ಲಿ ಯೋಗ, ಕರಾಟೆ, ಡ್ಯಾನ್ಸ್, ಕ್ರೀಡೆ ಮುಂತಾದ ಪಠ್ಯೇತರ ಮತ್ತು ಸಹ ಪಠ್ಯೇತರ ಚಟುವಟಿಕೆಗಳ ತರಬೇತಿಯನ್ನು ನೀಡಲಾಗುತ್ತದೆ. ನಮ್ಮಲ್ಲಿ pre school lab, advance computer lab, digital class room, advance science lab ಜೊತೆಗೆ ಪ್ರತಿದಿನ ಮಗುವಿನ ಶೈಕ್ಷಣಿಕ ಅಭಿವೃದ್ಧಿಗೆ ವಿಶೇಷವಾದ ಗಮನವನ್ನು ಸಹ ನೀಡಲಾಗುವುದು. ಅಲ್ಲದೆ ಅಗತ್ಯವಿರುವ ಮಕ್ಕಳಿಗೆ ಸುರಕ್ಷಿತ ವಾಹನ ಸೌಲಭ್ಯವನ್ನು ಸಹ ಒದಗಿಸಲಾಗುವುದು. ಇಂದೇ ಭೇಟಿ ಕೊಡಿ. ಪ್ರಗತಿ ಸಂಯುಕ್ತ ಪ್ರೌಢಶಾಲೆ, ಎಂ ಜಿ ರಸ್ತೆ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಎಂಟು ಏಳು ಎರಡು ಎರಡು ಏಳು ಏಳು ಆರು ಐದು ಆರು ಏಳು, ಒಂಬತ್ತು ಒಂದು ಆರು ನಾಲ್ಕು ಒಂಬತ್ತು ಏಳು ಆರು ಎಂಟು ಆರು ಆರು ಮೊಬೈಲ್ ಸಂಖ್ಯೆ ಮತ್ತು ಸೊನ್ನೆ ಎಂಟು ಒಂದು ಐದು ನಾಲ್ಕು ಎರಡು ಐದು ಒಂದು ಐದು ಒಂದು ಐದು ಸ್ಥಿರ ದೂರವಾಣಿಗೆ ಸಂಪರ್ಕಿಸುವುದು.
ನಮ್ಮ ಆಫೀಸು ನಾಲ್ಕು ಜಾಗದಲ್ಲಿ ತಪಾಸಣೆ ಮಾಡಿದ್ದಾರೆ. ಆದರೆ ಅವ್ರು ಸರ್ಚ್ ಮಾಡುವಂಥ ಸಂದರ್ಭದಲ್ಲಿ ಯಾವುದೇ ವಿದೇಶಿ ವ್ಯವಹಾರವಾಗಲಿ, ನಮ್ಮ ಸಮಸ್ಯೆಯಲ್ಲಿ ಯಾವುದೇ ಒಂದು ನಿಯಮ ಬಾಹಿರವಾಗಂಥ ಕಾ ಒಂದು ಕೆಲಸ ಆಗಲಿ, ಯಾವುದು ಅವ್ರ ಸರ್ಚಿಂದ ನೋಡೋದಕ್ಕೆ ಕಂಡು ಬರಲಿಲ್ಲ. ಅವರು ನಮಗೆ ಯಾವ ಕೆಲವು ಅವ್ರಿಗೆ ಏನು ಡೌಟ್ಫುಲ್ ಇತ್ತು, ಕೆಲವು ಕಾಗದ ಪತ್ರಗಳನ್ನು ತಗೊಂಡು ಹದಿನಾಲ್ಕನೇ ತಾರೀಕು ಇ ಡಿ ಆಫೀಸಿಗೆ ಬರಬೇಕು ಅಂತ ಹೇಳಿದ್ದಾರೆ. ನಾನು ಹದಿನಾಲ್ಕನೇ ತಾರೀಕು ಅವ್ರಿಗೆ ಭೇಟಿ ಮಾಡಿ ನನ್ನಲ್ಲಿರುವಂಥ ಸತ್ಯಾಂಶವನ್ನು ಅವ್ರು ತಿಳಿಸುವಂಥ ಕೆಲಸ ಮಾಡ್ತೀನಿ. ನಾನು ಬೇರೆಯವ್ರ ಥರ ಬಿ ಜೆ ಪಿ ಅವ್ರು ಮಾಡಿಸಿದ್ರೆ ಇನ್ನೊಬ್ಬರು ಮಾಡಿ ನಾನೇ ಅಲ್ಲ. ಅದೊಂದು ಇ ಡಿ ತನಿಖಾ ಸಂಸ್ಥೆ ಮಾಡಲಿ, ನಷ್ಟ ಆಗಿರೋದ್ರೆ ನಾನು ಸತ್ಯನಾಗಿದ್ದೆ, ನಾನು ಸತ್ಯನಾಗಿ ಹೊರಗಡೆ ಬರ್ತೀನಿ. ನಾನಂತ ಇ ಡಿಗಾಗಲಿ ಯಾವುದಕ್ಕಾಗಲಿ ನಾನಂತ ಹಿಂದಿರೋ ಪ್ರಶ್ನೆ, ಯಾರು ಬೇಕಂದ್ರೂ ತನಿಖೆ ಮಾಡ್ಬೋದು, ಯಾರು ಬೇಕಂದ್ರೂ ಏನು ಬೇಕಂದ್ರೂ ಮಾಡ್ಬೋದು. ನಾನು ಎಲ್ಲದಕ್ಕೂ ಸದಾ ಸಿದ್ಧ.
ಬಟ್ ಆದ್ರೆ ದುರ್ಬಳಕೆ ಮಾಡ್ಕೊಂತ ಇದ್ದಾರೆ ಸರ್ ಈ ಇ ಡಿ ಮತ್ತೆ ಈಗ I D ಅವರನ್ನೆಲ್ಲ.
ಅದನ್ನು ನೀವು ನೀವು ನೋಡ್ತಾ ಇದ್ದೀರಿ, ಮಾಧ್ಯಮ ನೀವು ಹೇಳ್ಬೇಕು.
ಹೌದು sir.
ನಾನೇನು ಅದನ್ನು ದುರ್ಬಳಕೆ ಮಾಡ್ಕೊಳ್ತಾ ಇದ್ದೆ ಅಂತ ಹೇಳಕ್ ಬರಲ್ಲ. ಇದು ಅವ್ರ ಡ್ಯೂಟಿ, ಅದು ಮಾಡ್ಲಿ ಬಿಡಿ. ಯಾಕೆ ಯಾಕೆ ಹೆದರ್ಬೇಕು? ನಾನು ಸತ್ಯವಂತ, ನಾನು ಯಾಕೆ ಹೆದರ್ಬೇಕು? ನನ್ನ ಯಾವ ಫಾಲ್ಟ್ ಇದ್ದೆ ಎದುರ್ತೀನಪ್ಪ. ನನ್ನ ಬೇರೆ ಸ್ಟೇಟ್ ಬೇರೆ ಕಂಟ್ರಿಯಲ್ಲಿ ಆಸ್ತಿ ಇದ್ದಿದ್ರೆ ನಾನು ಬೆದರು ಬಿಟ್ಟು ಇವತ್ತು ಇಲ್ಲಿಗೂ ಬರ್ತಾ ಇಲ್ಲ, ಎಲ್ಲ ಬಚ್ಚಿಟ್ಕೊಳ್ತಾ ಇದ್ದೆ. ನನಗಂತ ಅವಶ್ಯಕತೆ ಇಲ್ಲ. ನಾನು ಇವತ್ತೆಲ್ಲ ನಮ್ಮ ಜನ ಪಾಪ ನನ್ನ ನಂಬಿಕೆ ಮಾಡಿ ಮತ ಹಾಕಿದ್ದಾರೆ. ಅವ್ರ ಎಮ್ ಎಲ್ ಎ ಯಾವತ್ತು ನಿಯತ್ತಿನಿಂದ ಇರ್ತಾನೆ ಅನ್ನೋ ಮಾತು ನಿಮ್ಮ ಮಾತಿನ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೀನಿ.
Sir, Kamal operation Kamal ಆಪರೇಷನ್ಗೆ sir.
ಬರಲಿಲ್ಲ, ಬಿಜೆಪಿ ಬರಲಿಲ್ಲ ಅಂತ ಹೇಳ್ಬಿಟ್ಟು ಸೇರ್ಪಡೆ ಮಾಡಿದ್ದಾರೆ ಅಂತ ಬಿಜೆಪಿ
ಬಗ್ಗಿಲ್ಲ ಅಂತ ಹೇಳಿ.
ಸರ್
ಇಲ್ಲ,
ಅವರು ಕುತಂತ್ರ
ಸರ್ ನನಗೆ ಒಂದು ಸರ್, ಈಗ ಸದ್ಯಕ್ಕೆ ಅದ್ರ ಯಾವ ಮಾಹಿತಿನೂ ನನ್ನ ಹತ್ರ ಇಲ್ಲ.
ಸಚಿವರ ಸ್ಥಾನ ಸಿಗ್ಲಿದೆ.
ನಾನು ಬೇರೆಯವ್ರ ಥರ ಇಲ್ಲ ಸಲ್ಲದಂತ ಹೇಳಕ್ಕೆ ನಾನು ರೆಡಿ. ನನ್ನ ಹತ್ರ ಮಾಹಿತಿ ಇರಬೇಕು, ದಾಖಲೆ ಇರಬೇಕು. ನಾನು ಮಾಧ್ಯಮಕ್ಕೆ ಮಾತನಾಡ್ತೀನಿ ವಿನಃ ಸುಮ್ಮ ಸುಮ್ಮನೆ ಮಾತನಾಡಿ ಪ್ರಚಾರ ಗಿಟ್ಟಿಸ್ಕೊಳ್ಳುವಂಥ ಕೆಲಸ ನಂದಲ್ಲ. ನನ್ಗೆ ಗೊತ್ತಿರೋ ನಿನ್ನೆ ತಾನೇ ಅವ್ರು ರೈಡ್ ಮಾಡಿದ್ದಾರೆ. ನಾನು ಅವ್ರ ಹತ್ರಕ್ಕೆ ಕರೆದಾಗ ಸಮನ್ಸ್ ಕೊಡ್ತಾರೆ, ಹೋದಾಗ ಆಗ ಗೊತ್ತಾಗುತ್ತೆ ನನ್ನ ಉದ್ದೇಶಪೂರ್ವಕವಾಗಿ ಮಾಡಿದ್ದಾರ, ಬೇಕಂತ ಮಾಡಿದ್ದಾರ, ಇಲ್ಲ ಕಮಲ ಪಕ್ಷಕ್ಕೆ ಹೋಗದೆ ಇದಕ್ಕೆ ಮಾಡಿದ್ದಾರ, ಅದನ್ನೆಲ್ಲ ಮುಂದಿನ ದಿವಸ ಗೊತ್ತಾಗುತ್ತೆ. ಅಂಥ ಸಮಯ ಬಂದಾಗ, ಅಂಥ ಸನ್ನಿವೇಶ ಬಂದಾಗ ಖಂಡಿತವಾಗ್ಲೂ ಮಾಧ್ಯಮ ಮಿತ್ರರು ಕರೆಸಿ ನನಗಾಗಿರೋ ನೋವನ್ನು ನಿಮ್ಮ ಜೊತೆ ಹಂಚ್ಕೊಳ್ಳಿ.
ಸರ್, ಈಗ ನಿಷ್ಠಾವಂತ ಕಾರ್ಯಕರ್ತರಿಗೆ ಏನ್ ಸಂದೇಶ?
ಸದಾ
ಯಾಕಂತಂದ್ರೆ ಕಾ- ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಕಾರ್ಯಕರ್ತರು ಆತಂಕದಲ್ಲಿದ್ದಾರೆ.
ಸರ್, ನಾನು ನಮ್ಮ ನಿಷ್ಠಾವಂತ ಇಷ್ಟ ಹೇಳೋದು, ನಿಮ್ಮ ಎಮ್ ಎಲ್ ಎ ಇರೋ ತನಕ ನೀವು ಯಾವತ್ತು ಅಂಜೋ ಕೆಲಸನೇ ಮಾಡಬಾರ್ದು. ಯಾಕಂದ್ರೆ ನಿಮ್ಮ ಎಮ್ ಎಲ್ ಯಾವತ್ತು ನಿಯತ್ತಾಗಿರ್ತಾನೆ. ಪ್ರಾಣ ಹೋದ್ರು ಮೋಸ ಮಾಡುವುದು ಮತ್ತೆ ಬೇರೆ ಥರ ರಾಬರಿ ಮಾಡುವಂಥ ಕೆಲಸ ಅಂತೂ ಮಾಡಲ್ಲ ಅನ್ನೋ ಮಾತು ನಮ್ಮ ಕಾರ್ಯಕರ್ತರು.
ಈಗ ಸದಾ ಜನಗಳ ಮಧ್ಯೆ ಇದ್ದಂತ ತಾವು ಸುಮಾರು ಇಪ್ಪತ್ತೆರಡು ಗಂಟೆಗಳ ಕಾಲ ಇಡಿ ಅಧಿಕಾರಿಗಳ ಜೊತೆ ಇದ್ದೀರಿ. ಹೇಗನಿಸ್ತು ವಿಭಿನ್ನವಾದ ಅನುಭವ?
ಈಗ ED ಅಧಿಕಾರಿಗಳ ಜೊತೆ ಇದ್ದಾಗ ನನ್ಗೆ ಸ್ವಲ್ಪ ಅದು ಇರಿಟೇಟ್ ಆಗುತ್ತೆ, ಎಲ್ಲರಿಗೂ ಆಗುತ್ತೆ, ನನಗೂ ಆಗಿದೆ. ಬೆಳಗ್ಗೆಯಿಂದ ರಾತ್ರಿ, ಬೆಳಗ್ಗೆ ಆರೂವರೆಗೆ ಬಂದವರು ರಾತ್ರಿ ನಾಲ್ಕೂವರೆ ತನಕ ಇದ್ರು. ಸುಮ್ಮನೆ ನಾನು ಇಲ್ಲ ಅಂದ್ರೆ ಇಲ್ಲ ಇದೆ ಅಂತ ಅವ್ರು ಕೇಳೋದು, ಈ ಪ್ರಶ್ನೆಗಳಿಗೆ ಸ್ವಲ್ಪ ಇರಿಸುಮುರುಸು ಆಗುತ್ತೆ. ಆದರೂ ನಾನು ಯಾವುದೇ ಕಾರಣದಿಂದ ಅದನ್ನೇನು ಹಚ್ಕೊಳ್ದೆ ನಿಯತ್ತಾಗಿ ಅವ್ರಿಗೆ ಮಾತನಾಡಿದ್ದೀನಿ. ಬೆಳಗ್ಗೆಯಿಂದ ಸಾಯಂಕಾಲ ನಮ್ಮ ಜೊತೆಯಲ್ಲೇ ಇದ್ದು ನಾನು ಅವ್ರಿಗೆ ಹಂಗೆ ಸ್ಪಂದಿಸಿದ್ದೀನಿ. ನಾನು ಯಾವುದೇ ವಿಚಾರದಲ್ಲಿ ಅವ್ರನ್ನ ಬೇರೆ ಥರ ಎಲ್ಲ ನಾವು ಮಾಡಿಲ್ಲ. ಬಟ್ ಸ್ವಲ್ಪ ಎಂಥವ್ರಿಗೂ ಇಂಥ ಇದು ಬಂದಾಗ ಸ್ವಲ್ಪ ಇರಿಸುಮುರುಸು ಆಗುತ್ತೆ.
ಇಡಿ ತನಿಖೆ ಅಂದ್ರೆ ಸಹಜವಾಗಿ ಮಾನಸಿಕ ಹಿಂಸೆ ಅಂತಾರೆ, ತಮ್ಗೇನು ಅನಿಸ್ತು?
ನಿನ್ನೆ ಮಟ್ಟಿಗೆ ನನಗೇನು ಅನಿಸಿಲ್ಲ. ಮುಂದಿನ ದಿನಗಳಲ್ಲಿ ಅವರು ಮುಂದೆ ಹೋಗಿ ನಾವೆಲ್ಲ ಅವರು ಇದ್ರ ಬಗ್ಗೆ ವಿಚಾರಣೆ ಮಾಡೋ ಸಮಯದಲ್ಲಿ ಹಂಗಾಗ್ಬೋದೇನೋ. ನಿನ್ನೇನು ನನ್ನೇನು ಸಾಯಂಕಾಲ ಏಳು ಎಂಟು ಗಂಟೆ ತನಕ ನಾನು ಆಮ ಲೀವಿಂಗಲ್ಲಿ ನಾನು ಇದ್ದೆ. ಒಂದು ಏಳು ಗಂಟೆ ಮೇಲೆ ಅವ್ರು ವಿಚಾರಣೆ ಮಾಡಿದರು. ಅವ್ರಿಗೇನಿದ್ರು ಮೇಯ್ನ್ ಉದ್ದೇಶ ನನ್ನ ಫಾರಿನಲ್ಲಿ ಅಸೆಟ್ಸ್ ಇದೆ ಅಂತ, ನಾನು ಇಲ್ಲ ಅಂತ. ನಾನೊಂದು ಕೊನೆಯದಾಗ ಅವ್ರಿಗೆ ಚಾಲೆಂಜೇ ಮಾಡಿದೆ, ಅಕಸ್ಮಾತ್ ಫಾರಿ ಫಾರಿನಲ್ಲಿ ಒಂದು ರೂಪಾಯಿ ಇನ್ವೆಸ್ಟ್ಮೆಂಟ್ ನಂದಿದ್ರು ಎಂಟೈರ್ ನನಗಿರುವಂಥ ಆಸ್ತಿ ಎಲ್ಲ ನಿಮ್ಮ ಸರ್ಕಾರಕ್ಕೆ ಬರ್ಕೊಡ್ತೀನಿ ಅಂತ ಹೇಳಿದ್ದೀನಿ.
ಈಗ ಇಲ್ಲಿ ಕ್ಷೇತ್ರದ ವಿರೋಧಿಗಳು ಈ ಒಂದು ಪ್ರಕರಣ ವಿಭಿನ್ನವಾಗಿ ವರ್ಣಿಸ್ತಾ ಇದ್ದಾರೆ.
ಸರ್, ಈಗ ಸರ್
ಇಂತಹ ಸಂದರ್ಭದಲ್ಲಿ ಕ್ಷೇತ್ರದ ಜನತೆಗೆ, ಮತದಾರರಿಗೆ ನಿಮ್ಮ ಸಂದೇಶ?
ಸರ್ ಸರ್ ಒಂದು ನಾನು ಇವತ್ತು ಯಾವುದೋ ಮೀಡಿಯಾದಲ್ಲಿ ನೋಡಿದೆ, ಸಂಯುಕ್ತ ಕರ್ನಾಟಕದಲ್ಲ ಕನ್ನಡಪ್ರಭದಲ್ಲ ಗೊತ್ತಿಲ್ಲ, ಸುಬ್ಬಾರೆಡ್ಡಿಗೆ ಸಚಿವನಾಗುವ ಕನಸಿಗೆ ತಣ್ಣೀರು ಬಿದ್ದಂಗೆ ಆಯ್ತು ಅಂತ ಹೇಳ್ತಾರೆ. ಸಂಯುಕ್ತ ಕರ್ನಾಟಕದಲ್ಲಿ ಅವರೆಲ್ಲ ಹಾಕಿದ್ದಾರೆ ನೋಡಿದ್ರೆ. ಆಕ್ಚುಲಿ ಇದಕ್ಕೂ ಅದಕ್ಕೆ ಸಂಬಂಧ ಇಲ್ಲ. ನಾವೇನಾದ್ರೂ ಅಕಸ್ಮಾತ್ ಮಾಡಿ ಪನಿಷ್ಮೆಂಟ್ ಆದ್ರೆ ಅದಕ್ಕೆ ಲೆಕ್ಕ ಬರುತ್ತೆ. ಆರೋಪಗಳು ನೂರು ಮಾಡ್ಬೋದು. ನಂದಂತೂ ನಾನು ರಾಜಕೀಯ ಪಕ್ಷದಲ್ಲಿ ಇರುವಷ್ಟು ದಿನ ನಿಷ್ಠನಾಗಿರ್ತೀನಿ. ಒಬ್ಬನ ಮೋಸ ಮಾಡುವಂಥ ಕೆಲಸ ಮಾಡಲ್ಲ. ನನ್ನ ಕೆಲಸ ನನ್ನ ಜನರಿಗೋಸ್ಕರ ಇರುತ್ತೆ.
ಸರ್, ಈಗ ರಾಜ್ಯ ಸರ್ಕಾರ, ಈಗ ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿದೆ. ಹೈಕಮಾಂಡ್ ತಮಗೆ ಧೈರ್ಯ ತುಂಬ ಕೆಲಸ ಮಾಡಿದ್ದಾರೆ ಸರ್. ಸಿ ಎಂ ಅವರೇ, ಡಿ ಸಿ ಎಂ ಅವರು.
ಖಂಡಿತವಾಗ್ಲೂ ಖಂಡಿತವಾಗ್ಲೂ ಬೆಳಗ್ಗೆನೆ ಫೋನಲ್ಲಿ, ನಾನು ಫೋನ್ ಇಲ್ಲ ಅಂದ್ರೆ ಬೇರೆಯವ್ರು ಮಾಡಿ ಕೊಟ್ಟು ನಾನು ಮಾತನಾಡ್ತಿದ್ದಾರೆ. ಪಕ್ಷ ನಿಮ್ಮ ಜೊತೆಯಲ್ಲಿರುತ್ತೆ, ನಾವು ನಿನ್ನ ಜೊತೆಯಲ್ಲಿ, ಎದುಗುಂದು ಬೇಡ. ಏನಿದ್ದು ನೀನು ಅವ್ರು ಏನೇನು ಕೇಳ್ಕೊಂಡು ಎದುರಿಸು, ಏನಾಗಿದ್ದಾಗ ನಮ್ಮ ಗಮನಕ್ಕೆ ತನ್ನಿ ಅಂತಂದ್ರೆ ನನ್ಗೆ ಬೆನ್ನೆಲುಬಾಗಿ ನನ್ನ ಪಕ್ಷ ಇದೆ.
ಮೈನ್ ಮೈನ್ పడిపోయినా పర్వాలేదు. ಸರ್, ಇಡಿ ತನಿಖೆ ಎಷ್ಟು ರಾತ್ರಿ ಎಷ್ಟೊತ್ತವರೆಗೂ ಆಯ್ತು ಸರ್?
ರಾತ್ರಿ ಹೆಚ್ಚು ಕಮ್ಮಿ ನಾಲ್ಕು ಗಂಟೆ ತನಕ ತನಿಖೆ ಇದೆ.
ಅದೇ ಸುಮಾರು ಹತ್ತು ಗಂಟೆವರೆಗೂ ಕಾರ್ಯಕರ್ತರು ಮತ್ತೆ ಮುಖಂಡರು ಸುಮಾರು ಜನ ಬರ್ತಾ ಇದ್ರು.
ಹೌದು, ಎಲ್ಲ ಪಾಪ ಸುಮಾರು ಜನ ಮನೆ ಹತ್ರ ತುಂಬಾ ಇತ್ತು.
ತುಂಬಾ ದುಗುಡ ಇತ್ತು, ತುಂಬಾ ಒಂಥರ ನಿಜವಾಗ್ಲೂ ಎಷ್ಟೋ ಜನ ಕಣ್ಣೀರೇ ಹಾಕೊಂಡ್ರು.
ಅವ್ರ ಪಾಪ ಒಂದು ಏನಂದ್ರೆ ಅವ್ರಿಗೇನೋ ಆಗ್ಬಿಡ್ತೇನೋ ಅಂತ.
ಹೌದು ಹೌದು, ನಾವು ಮಾಧ್ಯಮದ ನಮಗೂ ಒಂಥರ ಇದಾಯ್ತು, ನಮಗೂ ಒಳಗಡೆ ಬಿಟ್ಟಿಲ್ಲ, ಯಾರನ್ನು ಬಿಟ್ಟಿಲ್ಲ.
ಆದ್ರೆ ಪಾಪ ಪಾಪ ಅವ್ರಿಗೆ ಗೊತ್ತಿಲ್ಲ ನಮ್ಮ ಎಮ್ ಎಲ್ ಎ ನಿಯತ್ತು ಏನು ಆಗಲ್ಲ ಅಂತ ಧೈರ್ಯ ಅವ್ರಿಗಿಲ್ಲ. ಇವತ್ತು ಹೇಳ್ತಾ ಇದ್ದೀನಿ, ಯಾವತ್ತು ಅರ್ಧ ರಾತ್ರಿಯಲ್ಲಿ ನಮ್ಮ ಎಮ್ ಎಲ್ ಎಗೆ ಯಾರಾದ್ರೂ ವಿಚಾರಣೆಗೆ ಕರೆದಿದ್ದಾರೆ ಅಂದ್ರೆ ನಮ್ಮ.